ನಮಸ್ತೆ, ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಪ್ರತಿಯೊಂದು ಸಮಸ್ಯೆಗೂ ಸಹ ಅಂತರ್ಮನದಲ್ಲಿ ತಾಯಿ ಲಲಿತಾ ಕೃಪೆಯಿಂದ ಪರಿಹಾರ ಇದೆ. ಅಮ್ಮನವರ ಕೃಪೆ ಅಗಾಧವಾಗಿರ್ತಕ್ಕಂಥದ್ದು ಬ್ರಹ್ಮಾಂಡದಲ್ಲಿ, ಹಾಗೆ ಪರಮೇಶ್ವರಿಯ ಕೃಪೆಯಿಂದ ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು. ಈ ದೀಪಾವಳಿ ಶನಿವಾರದಿಂದ ಶುರು ಆಗುತ್ತಲ್ಲ, ಧನ ತ್ರಯೋದಶಿ ದಿನ ಅಂದ್ರೆ ಶನಿವಾರ ಹದಿನೆಂಟನೇ ತಾರೀಕು ಅಥವಾ ಅಮಾವಾಸ್ಯೆ ದಿನ. ಇವತ್ತು ಹೇಳ್ತಕ್ಕಂತಹ ಈ ಒಂದು ಅದ್ಭುತವಾದ ಒಂದು ಕೆಲಸವನ್ನ ನೀವು ಮಾಡಿ ನೋಡಿ, ಎಷ್ಟು ಚೆನ್ನಾಗಾಗುತ್ತೆ ಜೀವನ, ಭವಿಷ್ಯ ಎಷ್ಟು ರೂಪಿಸ್ಕೊಳ್ಳುತ್ತೆ. ನಮ್ಮ ಜೀವನದಲ್ಲಿ ನಮ್ ಏನು ಆಗ್ತಾನೇ ಇಲ್ಲ ಅನ್ನೋರು, ಅಥವಾ ಭವಿಷ್ಯ ಏನಪ್ಪಾ ನಮ್ದು ಮುಂದೆ ಜೀವನ ಹೇಗಪ್ಪಾ ಅಂತ ಯೋಚನೆ ಮಾಡೋರೆಲ್ಲರೂ ಸಹ ಈ ದಿವಸಗಳಲ್ಲಿ ಮಾಡ್ತಕ್ಕಂತಹ ಒಂದು ಈ ಕೆಲಸ ಸರಳವಾಗಿ ಎಂತ ಅದ್ಭುತ ರಿಸಲ್ಟ್ ಕೊಡುತ್ತೆ ಅನ್ನೋದು ನೀವೇ ನೋಡ್ತೀರ. ಅಂದ್ರೆ ನೀವು ಮಾಡ್ತಕ್ಕಂತಹ ಮಾನಸಿಕ ಸ್ಥಿತಿ, ನಿಮ್ಮ ಮನೆಯ ಪರಿಸ್ಥಿತಿ, ವಾತಾವರಣ, ಭಗವಂತನ ಕೃಪೆ ಎಲ್ಲವನ್ನೂ ಸಹ ನೀವು ನೋಡ್ಕೊಳ್ಬೇಕು. ಹತ್ತು ಪಟ್ಟು, ಇಪ್ಪತ್ತು ಪಟ್ಟು, ನೂರು ಪಟ್ಟು ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಅಂತಹ ಕಡಿಮೆ ಆಗದೆ ಇರೋ ರೀತಿನಲ್ಲಿ ನೀವು ಹೇಗೆ ಮನಸ್ಸಿಟ್ಟು ಮಾಡ್ತೀರಾ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ತುಂಬಾ ವಿಶೇಷವಾದ ದಿನಗಳು ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ ಅನ್ನೋದು ವಿಶೇಷವಾಗಿ ಲಕ್ಷ್ಮೀ ಪೂಜೆಗೆ ಸೂಕ್ತವಾಗಿರ್ತಕ್ಕಂಥದ್ದು. ವರ್ಷ ಪೂರ್ತಿ ನಾವು ವ್ಯಾಪಾರಸ್ಥರು ಕಾಯ್ತಾ ಇರ್ತಾರೆ. ಶೇಟುಗಳಂತೂ ಈ ದೀಪಾವಳಿ ಹಬ್ಬ, ಈ ತ್ರಯೋದಶಿ ದಿನ ಧನತೇರಸ್ ಅಂತಾನೆ ಎಷ್ಟು ಅದ್ಭುತವಾಗಿ, ಎಷ್ಟು ಅಖಂಡವಾಗಿ ಅವರು ವಿಜೃಂಭಣೆಯಿಂದ ಹಾಗೆ ಗುಪ್ತವಾಗಿ ಸಹ ಮಾಡ್ಕೊಳ್ತಾರೆ. ಎಲ್ಲರಿಗೂ ತೋರಿಸಿ ಮಾಡೋದಿಲ್ಲ ಅವರು. ಹಳೆ ಲೆಕ್ಕ ಪುಸ್ತಕಗಳನ್ನ ಬಿಟ್ಟು ಹೊಸ ಪುಸ್ತಕಗಳನ್ನ ಖರೀದಿ ಮಾಡ್ತಕ್ಕಂಥದ್ದು, ಇವತ್ತಿನಿಂದ ವ್ಯಾಪಾರ ವಹಿವಾಟುಗಳನ್ನ ಶುರು ಮಾಡ್ತಕ್ಕಂಥದ್ದು, ಮಹಾಲಕ್ಷ್ಮಿಯನ್ನು ಗುಪ್ತವಾಗಿ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು, ಗೋಧೂಳಿ ಸಮಯದಲ್ಲಿ ಅಥವಾ ರಾತ್ರಿ ಹನ್ನೆರಡರ ಸಮಯದಲ್ಲಿ ಅಮಾವಾಸ್ಯೆ ದಿನ ಮಾಡ್ತಕ್ಕಂಥ ಈ ಪೂಜೆಗಳು, ಮಾಡ್ತಕ್ಕಂತಹ ಈ ಕೆಲವೊಂದು ಅದ್ಭುತವಾದ ರೆಮಿಡಿಗಳು, ಕೆಲಸಗಳು ಅವ್ರಿಗೆ ಅಪಾರವಾದ ಧನವನ್ನ ಕೊಡ್ತಕ್ಕಂಥದ್ದು. ಲಕ್ಷ್ಮೀದೇವಿ ಮನೆ ಬಿಟ್ಟು ಹೋಗು ಅಂದ್ರೆ ಹೋಗದೆ ಇರ್ತಕ್ಕಂಥದ್ದು. ಅವರೆಲ್ಲ ನೋಡ್ತೀವಿ ಎಷ್ಟು ಶ್ರೀಮಂತರಾಗಿರ್ತಾರೆ. ಆಮೇಲೆ ಕಷ್ಟಪಟ್ಟಲ್ಲ, ಶ್ರಮ ಪಟ್ಟು ಅವ್ರು ಇಷ್ಟಪಟ್ಟು ಮಾಡ್ತಾ ಇರ್ತಾರೆ ಕೆಲಸಗಳನ್ನು. ಪ್ರತಿಯೊಬ್ರು ದುಡಿತಾ ಇರ್ತಾರೆ. ಅಷ್ಟು ಗೌರವ ಆ ಮಹಾಲಕ್ಷ್ಮಿಗೆ ಅವ್ರು ಸೂಚಿಸ್ತಕ್ಕಂಥದ್ದು, ಇಷ್ಟಪಟ್ಟು ಪ್ರೀತಿಯಿಂದ ಮಾಡ್ತಕ್ಕಂಥದ್ದು, ಹಾಗೆ ಅವರ ಒಂದು ಶ್ರಮವನ್ನ ನಂಬತಕ್ಕಂಥದ್ದು, ಬುದ್ಧಿ ಬಲದಿಂದ ಜ್ಞಾನ ಬಲದಿಂದ ಮಹಾಲಕ್ಷ್ಮಿಯನ್ನ ಒಲಿಸ್ಕೊಳ್ತಕ್ಕಂಥದ್ದು. ನೋಡಿ, ಸರಸ್ವತಿ ಮತ್ತು ಪಾರ್ವತಿ ಮಾತಾ ಇದ್ರೆ ಮಹಾಲಕ್ಷ್ಮಿ ತನ್ನ ತಾನಾಗೆ ಬರ್ತಾಳೆ. ಆಕೆಯನ್ನ ಒಲಿಸ್ಕೊಳ್ಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಶುದ್ಧವಾದ ಮನಸ್ಸು. ಈಗೋ ಅಲ್ಲ, ಅಥವಾ ಆಲಸ್ಯ ಅಲ್ಲ, ಅಥವಾ ನಕಾರಾತ್ಮಕವಾದ ಮಾತುಗಳು, ಯೋಚನೆಗಳು ಅಲ್ಲ. ಇದನ್ನೆಲ್ಲ ಪಕ್ಕಕ್ಕಿಟ್ಟು ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕು ಇದೆ. ಪ್ರತಿಯೊಬ್ಬರಲ್ಲೂ ಸಹ ಒಂದು ಸಾಹಸ ಮಾಡುವ ಒಂದು ಶಕ್ತಿ ಇದೆ. ಹಾಗೆ ಪ್ರತಿಯೊಬ್ಬರಲ್ಲೂ ಅವರದೇ ಆದ ಒಂದು ಕ್ರಿಯಾಶೀಲತೆ ಇದೆ, ಶಕ್ತಿ ಇದೆ, ಮನಸ್ಸಿದೆ. ದುಡಿಯುವಂತಹ ಒಂದು ಕೋಟ್ಯಾಧೀಶ್ವರರಾಗುವಂತಹ ಶಕ್ತಿ ಚೇತನ ಪ್ರತಿಯೊಬ್ಬರಲ್ಲೂ ಇದೆ. ಯಾರು ಯಾರನ್ನು ಕಡಿಮೆ ಅಂದಾಜು ಹಾಕೊಳ್ಬಾರ್ದು.
ಮಾಡ್ಬೇಕಷ್ಟೆ. ಸುಮ್ಮನೆ ಕಾಲಹರಣ ಮಾಡದೆ ಕೊರಗದೆ ಏನೋ ಒಂದು ಪ್ರಯತ್ನ ಮಾಡಿದಾಗ ತುಂಬಾ ಅದ್ಭುತವಾದ ಒಂದು ಫಲಿತಾಂಶವನ್ನ ಪಡಿಬಹುದು. ಅಂತದ್ರಲ್ಲಿ ಇವತ್ತು ಹೇಳ್ತಕ್ಕಂಥದ್ದು ಎರಡನ್ನ ಮಾಡ್ಕೊಳ್ಳಿ. ಬಾಗಿಲಿನ ಮುಂದೆ ಅಂದ್ರೆ ಹೊಸಲಿನ ಮುಂದೆ ಏನ್ ಮಾಡ್ಬೇಕು ಅಂತ ತಿಳಿಸ್ಕೊಡ್ತೀವಿ. ಹಾಗೆ ದೇವರ ಮನೆಯಲ್ಲಿ ಏನ್ ಮಾಡ್ಬೇಕು, ಧನ ತ್ರಯೋದಶಿ ದಿನನೂ ಮಾಡಬಹುದು, ಇಲ್ಲ ಅದು ತಪ್ಪಿದ್ರೆ ದೀಪಾವಳಿ ಅಮಾವಾಸ್ಯೆ ದಿವಸ ಮಾಡ್ಬೋದು. ಇದು ಎರಡು ದಿವಸ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಯಾರಿಗೆಲ್ಲ ಕೋಟ್ಯಾಧಿಪತಿಗಳಾಗ್ಬೇಕು, ಹಣದ ಮಳೆ ಸುರಿಬೇಕು, ನಾವು ಧನವಂತರಾಗ್ಬೇಕು, ನಮ್ಮ ಜೀವನ ಈ ರೀತಿ ಇರಬಾರ್ದು, ಇನ್ನು ಮುಂದೆ ಅಭಿವೃದ್ಧಿ ಆಗ್ಬೇಕು ಅಂತ ಆ ಕನಸು ಕಾಣ್ತಾ ಇರ್ತಾರೋ ಅನ್ಕೊಳ್ತಾ ಇರ್ತಾರೋ ಅವರೆಲ್ಲರೂ ಸಹ ಇದನ್ನು ಮಾಡಬಹುದು. ಯಾರು ಬೇಕಾದ್ರೂ ಮಾಡಬಹುದು. ಕಷ್ಟ ಅಂತ ಕೊರಗದೆ ಇವಾಗ ಹೇಳ್ತಕ್ಕಂಥದ್ದನ್ನೆಲ್ಲವನ್ನ ಮಾಡಿ ಮಹಾಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಇವತ್ತಿನ ದಿನ ಏನ್ ಮಾಡಬಾರ್ದು ಅನ್ನೋದಾದ್ರೆ, ಗಣೇಶ ಪೂಜೆ ಮಾಡ್ತೀವಿ, ಮನೆ ದೇವರ ಪೂಜೆ ಮಾಡ್ಕೊಳ್ತೀವಿ, ಹಾಗೆ ಮಹಾಲಕ್ಷ್ಮಿ ವಿಷ್ಣುವಿನ ಸಮೇತ ಪೂಜೆಯನ್ನ ಮಾಡ್ಕೊಳ್ತೀವಿ. ಅಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಸಹ ಮಹಾಲಕ್ಷ್ಮಿಗೆ ಆರತಿಯನ್ನ ಮಾಡಬಾರ್ದು. ದೀಪಾವಳಿ ಒಂದು ಪೂಜೆಯ ಸಮಯದಲ್ಲಿ ನೈವೇದ್ಯ ಮಾಡಬಹುದು, ಪುಷ್ಪಾರ್ಚನೆ ಮಾಡ್ಕೊಳ್ಬಹುದು, ಎಲ್ಲವನ್ನ ಮಾಡಬಹುದು. ಗಣೇಶನಿಗೆ ಆರತಿ ಮಾಡಿ, ವಿಷ್ಣುವಿಗೆ ಆರತಿ ಮಾಡಿ, ಅದೇ ಮಹಾಲಕ್ಷ್ಮಿಗೆ ಆರತಿ ಮಾಡ್ಬಾರ್ದು. ಯಾಕಂದ್ರೆ ಆಕೆಯನ್ನ ಕಳಿಸ್ಕೊಡ್ಬಾರ್ದು. ಆರತಿ ಮಾಡಿದ್ರೆ ಮುಗೀತು ಅಂತ ಅರ್ಥ. ಆದ್ರೆ ವಿಷ್ಣುವಿಗೆ ಮಾಡೋದ್ರಿಂದ, ಗಣೇಶನಿಗೆ ಮಾಡೋದ್ರಿಂದ ಆಕೆ ಸಂಪ್ರೀತಳಾಗ್ತಾಳೆ. ಆಕೆಯನ್ನು ಇನ್ನೂ ಒಲಿಸ್ಕೊಳ್ಬೇಕು, ಆರತಿ ಮಾಡಕ್ ಆಗಲ್ಲ, ಬೇಡ ಅನ್ಬಿಟ್ರಲ್ಲ ಅಂತ ಬೇಜಾರ್ ಮಾಡ್ಕೊಳ್ಬಾರ್ದು. ಇವತ್ತಿನ ದಿನ ಶ್ರೀ ಸೂಕ್ತವನ್ನ ಹೇಳ್ತಕ್ಕಂಥದ್ದು, ಕನಕಧಾರ ಸ್ತೋತ್ರವನ್ನ ಹೇಳ್ತಕ್ಕಂಥದ್ದು, ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರವನ್ನ ಹೇಳ್ತಕ್ಕಂಥದ್ದು, ಹಾಗೆ ಬಿಳಿ ವಸ್ತ್ರಗಳನ್ನ ಹಳದಿ ವಸ್ತ್ರಗಳನ್ನ ಧರಿಸಿ ಪೂಜೆ ಮಾಡ್ತಕ್ಕಂಥದ್ದು, ಮತ್ತೆ ಲಕ್ಷ್ಮೀ ಚಾಲೀಸವನ್ನ ಹೇಳ್ತಕ್ಕಂಥದ್ದು ವಿಶೇಷವಾದ ಫಲ ಕೊಡ್ತಕ್ಕಂಥದ್ದು. ಅಮ್ಮನವರು ಅದರಿಂದ ಸಂಪ್ರೀತಿ ಆಗ್ಬಿಡ್ತಾರೆ. ಅದು ಯಾವ ಕಾರಣಕ್ಕೂ ಮನೆಯಿಂದ ಅಮ್ಮನವ್ರನ್ನ ಕಳಿಸ್ಬಾರ್ದು. ಸ್ಥಿರವಾಗಿ ಮನೆಯಲ್ಲಿ ನೆಲೆಸುವ ರೀತಿಯಲ್ಲಿ ಆಕೆಯನ್ನ ತುಂಬ ಹೃದಯದಿಂದ, ಸಂತೋಷದಿಂದ, ಪ್ರೀತಿಯಿಂದ ಪೂಜಿಸ್ಕೊಳ್ಬೇಕು. ಹೆಣ್ಣು ಮಕ್ಕಳೆಲ್ಲರೂ ಸೇರಿ ಹಾಗೆ ಮನೇಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂತು ಆಕೆಯನ್ನ ಒಲಿಸಿಕೊಳ್ಳುವ ಪ್ರಯತ್ನ ಮಾಡಿ. ಯಾಕಂದ್ರೆ ಎಷ್ಟೊಂದು ಜನ ಮನೇಲಿ ಇರ್ಬೇಕಾದ್ರೆ ಒಬ್ಬರು ಮಾಡಿದ್ರೆ ಒಬ್ರಿಗಾಗುತ್ತೆ. ಅಷ್ಟೂ ಜನದ ಒಂದು ಕೆಲಸ ಇರ್ಬೋದು, ವ್ಯವಹಾರ ಇರ್ಬೋದು, ವ್ಯಾಪಾರ ಇರ್ಬೋದು, ಉದ್ಯೋಗ ಇರ್ಬೋದು, ಅಭಿವೃದ್ಧಿ ಆಗ್ಬೇಕಂದ್ರೆ ಎಲ್ಲರೂ ಮಾಡ್ಕೊಂಡ್ರೆ ಅವ್ರವ್ರ ಅವ್ರವ್ರದ್ದು ಅಮ್ಮನವರ ಕೃಪೆಗೆ ಒಳಗಾಗಿ ಅವರವರ ಒಂದು ಅಭಿವೃದ್ಧಿ ಆಗ್ಬಹುದು. ಹೀಗೆ ಮಾಡ್ಬೇಕಾಗಿರೋದೇನಂದ್ರೆ ಹೊಸಲಿನ ಬಳಿ ಅರಿಶಿನ ಪುಡಿ, ಗಂಧದ ಪುಡಿ, ಹಾಗೆ ಚಕ್ಕೆಯ ಪುಡಿ, ನಾವೇನ್ ಹೇಳ್ತೀವಿ ದಾಲ್ಚಿನ್ನಿ ಚಕ್ಕೆ ಅಂತ ಹೇಳ್ತೀವಿ, ಅದರ ಪೌಡರ್ ಅನ್ನ ಮಾಡ್ಕೊಂಡು ಹೊಸಲಿಗೆ ಅದನ್ನ ರೋಸ್ ವಾಟರ್ ಮಿಕ್ಸ್ ಮಾಡಿ, ಅಂದ್ರೆ ಗುಲಾಬಿ ಜಲವನ್ನು ಮಿಕ್ಸ್ ಮಾಡಿ ಅದನ್ನ ಹೊಸಲಿಗೆ ಹಚ್ಕೊಳ್ಬೇಕು. ನಂತರ ಒಂದು ಕೆಂಪು ಬಟ್ಟೆಯನ್ನ ತಗೊಂಡು ಅದರಲ್ಲಿ ಒಂದು ಎರಡು ಲವಂಗ, ಎರಡು ಏಲಕ್ಕಿ, ಒಂದು ಅಡಿಕೆ, ಒಂದು ಅರಿಶಿಣದ ಕೊಂಬು, ಒಂದು ಕವಡೆ, ಒಂದು ಗೋಮತಿ ಚಕ್ರ ಮತ್ತು ಕಮಲದ ಬೀಜ, ಈ ರೀತಿ ಕಮಲದ ಬೀಜ ಬರುತ್ತೆ. ಇದನ್ನೆಲ್ಲವನ್ನು ಸಹ ಒಂದು ಕೆಂಪು ಬಟ್ಟೆಲಿ ಹಾಕಿ ಕೆಂಪು ದಾರದಿಂದ ಅದನ್ನ ಕಟ್ಟಿ ಹೊಸಲಿನ ಅಂದ್ರೆ ಮೇನ್ ಡೋರ್ ಮೇಲ್ಗಡೆ ಅದನ್ನ ಕಟ್ಟಬೇಕು. ಇದರಿಂದ ನೆಗೆಟಿವ್ ಎನರ್ಜಿ ಏನಿರುತ್ತೆ ಅಥವಾ ದುರಾದೃಷ್ಟ ಅನ್ನೋದೇನಿರುತ್ತೆ ಅದೆಲ್ಲ ದೂರ ಹೋಗಿ ಅದೃಷ್ಟವನ್ನ ಅದು ಸೆಳೆಯುತ್ತೆ ಮನೆಯೊಳಗೆ. ಮಹಾಲಕ್ಷ್ಮಿಯನ್ನ ಬರಮಾಡ್ಕೊಳಕ್ಕೆ ಮಾಡ್ತಕ್ಕಂತಹ ಒಂದು ಕೆಲಸ ಇದು. ಅಂದ್ರೆ ಯಾವೆಲ್ಲ ಹಣವನ್ನ ಆಕರ್ಷಿಸ್ತೋ ಆ ವಸ್ತುಗಳನ್ನ ಹಾಕಿ ಕೆಂಪು ಬಟ್ಟೆ ಎಲ್ಲ ಹಾಕಿ ಕೆಂಪು ದಾರದಿಂದ ಅದನ್ನು ಹೊಸಲಿನ ಮೇಲ್ಗಡೆ ಕಟ್ಟೋದ್ರಿಂದ ಒಂದು ದ್ವಾರದಲ್ಲಿ ಮೇಲ್ಭಾಗದಲ್ಲಿ ಕಟ್ಟೋದ್ರಿಂದ ಆಕೆ ಮನೆಗೆ ಪ್ರವೇಶ ಮಾಡ್ತಾಳೆ. ಇದನ್ನ ತಪ್ಪದೆ ಎಲ್ಲರೂ ಮಾಡ್ಕೊಳ್ಬೇಕು. ತುಂಬಾ ಸರಳವಾಗಿರ್ತಕ್ಕಂಥದ್ದು ಇದು. ಹೊಸಲಿನ ಬಳಿ ಹಾಕಿ ಇನ್ನು ದೇವರ ಮನೆಯಲ್ಲಿ ಬಂದಾಗ ಅಲ್ಲಿ ಕೂತು ನಾವು ಕುಬೇರ ಒಂದು ಮಡಕೆ ಅಂತಾನೆ ಹೇಳ್ತೀವಿ, ಮನಿ ಮ್ಯಾಗ್ನೆಟ್ ಪಾಟ್ ಅಂತಾನೆ ಹೇಳ್ತೀವಿ ಇದನ್ನ. ಇದನ್ನ ನಾವು ಮಣ್ಣಿನ ಮಡಕೆನಲ್ಲೂ ಮಾಡ್ಬೋದು ಅಥವಾ ಈ ರೀತಿ ಒಂದು ಗಾಜಿನ ಒಂದು ಬೌಲಲ್ಲೂ ಸಹ ಮಾಡ್ಕೊಳ್ಬೋದು. ಈಗಾಗ್ಲೇ ರೆಡಿ ಮಾಡಿಟ್ಟಿದ್ವಿ ನೋಡಿ. ಇದು ಚಕ್ಕೆ, ದಾಲ್ಚಿನ್ನಿ ಚಕ್ಕೆ ಈ ರೀತಿ ಇರುತ್ತೆ. ಇದನ್ನ ಈ ರೀತಿ ಅಕ್ಕಿಯನ್ನ ಹಾಕಿ ಒಂದು ಮಡಕೆನಲ್ಲಿರ್ಬೋದು ಅಥವಾ ಈ ತರ ಗಾಜಿನ ಒಂದು ಬಟ್ಟಲಿನಲ್ಲಿರ್ಬೋದು, ಈ ತರ ಹಾಕಿ ಈ ಒಂದು ಚಕ್ಕೆಯನ್ನ ಇಡ್ಬೇಕು. ಇದರಲ್ಲಿ ಐವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ, ನೂರು ರೂಪಾಯಿ ನೋಟುಗಳನ್ನ ಈ ರೋಲ್ ಸುತ್ತಿ ಇಡ್ಬೇಕು. ನಂತರ ಈ ನೋಡಿ, ಈ ನೋಟಲ್ಲಿ ಸಿಕ್ಕಿದ್ರೆ ನಿಮ್ಗೆ ತುಂಬಾ ಒಳ್ಳೇದು. ಈ ನೋಟಲ್ಲಿ ಆರು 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 ಅನ್ನೋ ಸಂಖ್ಯೆ ಇದೆ. ಈ ನೋಟು ಸಿಕ್ಕಿದ್ರೆ ಇರ್ಬಹುದು, ಇಲ್ಲಾಂದ್ರೆ ಮಾಮೂಲಿ ಐನೂರು ರೂಪಾಯಿ ನೋಟ್ ಇಟ್ಕೊಂಡು ಅದರ ಮೇಲೆ ನಿಮ್ಮ ಒಂದು ಇಚ್ಛೆ ಏನಿರುತ್ತೆ ಅಂದ್ರೆ, ಯಾರಿಗಾದ್ರೂ ಉದ್ಯೋಗ ಸಿಗ್ಬೇಕು ಅಂತಂದ್ರೆ ಸ್ಯಾಲ್ರಿ ಹೈಕ್ ಆಗ್ಬೇಕಾ, ಅಥವಾ ಮದುವೆ ಆಗ್ಬೇಕಾ, ಅಥವಾ ವ್ಯಾಪಾರ ಅಭಿವೃದ್ಧಿ ಆಗ್ಬೇಕಾ, ಈ ತರ ಯಾವ್ದು ಏನ್ ಬೇಕೋ ಒಂದೇ ಒಂದು ಪದದಲ್ಲಿ ನಮ್ಗೆ ಉದ್ಯೋಗ ಸಿಕ್ಕಿದೆ ಅಥವಾ ನಮ್ಗೆ ತುಂಬಾ ದುಡ್ಡು ಬರ್ತಾ ಇದೆ, ಒಂದೆರಡು ಪದಗಳನ್ನ ಮಾತ್ರ ಬರ್ದು ಪಾಸಿಟಿವ್ ಆಗಿ ಬರ್ದು ಈ ತರ ಪೆನ್ಸಿಲ್ ಅಲ್ಲಿ ಬರ್ದು ಇದನ್ನ ರೋಲ್ ಮಾಡಿ ಇಡ್ಬೇಕು. ಇದನ್ನ ರೋಲ್ ಮಾಡಿ ಅದರಲ್ಲಿ ಇಡ್ಬೇಕು. ಯಾವ ನೋಟಲ್ಲಾದ್ರೂ ಪರವಾಗಿಲ್ಲ, ಒಂದು ನೋಟಲ್ಲಿ ಬರ್ದು ಈ ರೀತಿ ಇಟ್ಟು ನಂತರ ಈ ರೀತಿ ಪೈರೇಟ್ ಅಂತ ಬರುತ್ತೆ. ಈ ರೀತಿ ಇಟ್ಟುಬಿಟ್ಟು ಪೈರೇಟ್ ಅಂತ ಬರುತ್ತೆ, ಪೈರೇಟ್ ಸ್ಟೋನ್ ಅಂತಾನೆ ಹೇಳ್ತೀವಿ. ಅದನ್ನು ಸಹ ಇದರಲ್ಲಿ ಇಡ್ಬೇಕು. ಹಾಗೆ ಒಂದಷ್ಟು ನಾಣ್ಯಗಳನ್ನ ಈ ರೀತಿ ನಾಣ್ಯಗಳನ್ನ ಇದ್ರಲ್ಲಿ ಹಾಕ್ಬೇಕು. ನಂತರ ಇದರಲ್ಲಿ ಕಮಲದ ಬೀಜಗಳನ್ನ, ಎರಡು ಕಮಲದ ಬೀಜ ನೋಡಿ, ಎರಡು ಕಮಲದ ಬೀಜ ಇದ್ರಲ್ಲಿ ಹಾಕ್ತೀವಿ. ಹಾಗೆ ಒಂದು ಕವಡೆ, ಹಳದಿ ಕವಡೆ ಅಂತ ಹೇಳ್ತೀವಿ, ಈ ಕವಡೆಯನ್ನು ಹಾಕ್ತೀವಿ. ಹಾಗೆ ಗೋಮತಿ ಚಕ್ರ, ಆ ಗೋಮತಿ ಚಕ್ರದಲ್ಲಿ ನೋಡಿ ಅದು ರೌಂಡ್ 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 ಇರುತ್ತೆ. ಅದನ್ನು ಸಹ ಅಂದ್ರೆ ಏನೇ ರೊಟೇಟ್ ಆಗ್ತಾ ಇರುತ್ತೆ, ದುಡ್ಡು ಎಷ್ಟೇ ಬಂದ್ರು ಆಚೆ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅಂದ್ರೆ ನಿಲ್ ದುಡ್ಡು ಬರ್ತಾನೆ ಇರುತ್ತೆ, ನಿಲ್ಲೋದೇ ಇಲ್ಲ. ನೀವ್ ಎಷ್ಟೆಷ್ಟು ಸಂಪಾದನೆ ಮಾಡ್ತಾ ಅದೇ ಹತ್ರಷ್ಟು ಹತ್ರಷ್ಟು ಬರ್ತಾನೆ ಇರುತ್ತೆ. ನಿಮ್ಮ ಹತ್ರ ದುಡ್ಡು ಇರುತ್ತೆ, ಖಾಲಿ ಕೈ ಇರೋದೇ ಇಲ್ಲ. ಎಷ್ಟೊಂದ್ ಜನ ಅಂತಿರ್ತಾರಲ್ಲ, ದುಡ್ಡು ಬರ್ತಾನೆ ಇರುತ್ತೆ, ಅದು ಹೆಂಗ್ ಖರ್ಚಾಗುತ್ತೋ ಗೊತ್ತೇ ಇರೋದಿಲ್ಲ ಅಂತ ಹೇಳ್ತಿರ್ತಾರೆ. ಕಡೆ ಇದು ತಿಂಗಳ ಕಡೆನಲ್ಲಿ ದುಡ್ಡೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ, ಅಥವಾ ಸಾಕಾಗೋದೇ ಇಲ್ಲ, ಹೆಂಗ್ ಖರ್ಚಾಗುತ್ತಪ್ಪ ನಮ್ಗೆ ಗೊತ್ತೇ ಆಗೋದಿಲ್ಲ, ದುಡ್ಡೇ ನಿಲ್ಲಲ್ಲ ಅಂತ ಹೇಳ್ತಾರೆ. ಅಂತವ್ರೆಲ್ಲರೂ ಸಹ ಈ ರೀತಿ ಮಾಡ್ಕೊಂಡು ಶ್ರೀ ಸೂಕ್ತವನ್ನ ಹೇಳ್ಕೊಳ್ಬೇಕು, ಇಲ್ಲ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನಾದ್ರೂ ಹೇಳ್ಕೊಳ್ಬೇಕು. ಇದನ್ನ ಇಟ್ಕೊಂಡು ಇದ್ರಲ್ಲಿ ಏನ್ ಬರ್ದಿದ್ದೀರೋ ಅದನ್ನ ನೀವು ಹನ್ನೊಂದು ಸಲ ಹೇಳ್ಕೊಳ್ಬೇಕು ಕಣ್ಣು ಮುಚ್ಕೊಂಡು. ನಂತರ ಓಂ ಶ್ರೀಂ ಶ್ರೀಂ ಶ್ರೀಯೇ ನಮಃ ಅಂತ ಹೇಳ್ಕೊಳ್ಬೇಕು, ಅಥವಾ ಅಷ್ಟಲಕ್ಷ್ಮಿ ಕುಬೇರ ಮಂತ್ರ ಅಂತಾನೆ ಬರುತ್ತೆ, ಆ ಮಂತ್ರವನ್ನ ಹೇಳ್ಕೊಳ್ಬೇಕು. ಓಂ ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೆ ಧನಂ ಪುರಯ ಪುರಯ ನಮಃ ಅಂತ ಹೇಳಿ ಇದನ್ನ ಹೇಳ್ಕೊಂಡು ನೂರೆಂಟು ಸಲ ಇದನ್ನ ಹೇಳ್ಕೊಂಡು ದೇವರ ಮನೆಯಲ್ಲಿ ಇದನ್ನ ಈಶಾನ್ಯ ಭಾಗದಲ್ಲಿ ಇಟ್ಬಿಡ್ಬೇಕು. ಇದು ಯಾವಾಗ್ಲೂ ಅಲ್ಲೇ ಇರ್ಬೇಕು. ಈ ರೀತಿ ಮಾಡ್ತಾ ಇರೋದ್ರಿಂದ ಪದೇ ಪದೇ ಇದನ್ನ ತಗೊಂಡು ಮತ್ತೆ ಮತ್ತೆ ರಿಪೀಟ್ ಮಾಡಿ, ದಿನಾ ಮಾಡಿ, ಮರಿಬೇಡಿ. ದೀಪಾವಳಿ ಸಮಯದಲ್ಲಿ ಇದನ್ನ ಶುರು ಮಾಡಿ, ತಿಂಗಳಿಗೊಂದ್ಸಲ ಇದನ್ನ ಬದಲಾಯಿಸ್ಕೊಳ್ಳಿ.
ಅಮಾವಾಸ್ಯೆ ದಿನ ಇದನ್ನ ಬದಲಾಯಿಸ್ಕೊಳ್ಬೋದು. ತುಂಬಾ ಅದ್ಭುತವಾದ ಒಂದು ರೆಮಿಡಿ ಇದು, ಪ್ರತಿಯೊಬ್ರು ಮಾಡ್ಕೊಳ್ಬೋದು. ತುಂಬಾ ಸರಳವಾಗಿರುತ್ತೆ, ಯಾವುದೇ ರೀತಿಯ ಖರ್ಚುಗಳಿರೋದಿಲ್ಲ. ಹಾಗೆ ಮನಸ್ಸಿಟ್ಟು ಮಾಡೋದ್ರಿಂದ, ಹೃದಯ ತುಂಬಿ ಮಾಡೋದ್ರಿಂದ ಅಮ್ಮನವರ ಕೃಪೆ ಇದು. ಹಾಗೆ ದುಡ್ಡು ಬರ್ತಾನೆ ಇರುತ್ತೆ ಯಾವುದ್ಯಾವುದೋ ಮೂಲಗಳಿಂದ, ಅಂದ್ರೆ ತಪ್ಪು ಕೆಲಸ ಮಾಡೋದ್ರಿಂದ ಅಲ್ಲ, ಒಳ್ಳೊಳ್ಳೆ ಮೂಲಗಳಿಂದ ಕೆಲಸ ಆಗುತ್ತೆ. ಹಾಗೆ ದುಡ್ಡು ಬರ್ತಾನೆ ಇರುತ್ತೆ. ದುಡ್ಡು ಬರೋದು ನಿಲ್ಸಕ್ ಯಾರ ಕೈನಲ್ಲೂ ಸಾಧ್ಯ ಆಗೋದಿಲ್ಲ. ಅಷ್ಟು ಅದ್ಭುತವಾದ ರೆಮಿಡಿ ಇದು, ಪ್ರತಿಯೊಬ್ರು ಮಾಡ್ಕೊಳ್ಬಹುದು. ಪ್ರತಿಯೊಂದು ನಮ್ಮ ಮನೆಗಳಲ್ಲಿ ಸಿಗ್ತಕ್ಕಂಥ ವಸ್ತುಗಳೇ ಇದೆಲ್ಲವೂ ಸಹ. ಹಾಗೆ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೊಳ್ಳುವಾಗ ಕಮಲದ ಬೀಜದ ಮಾಲೆಯನ್ನ ಬಳಸಿ ಅಷ್ಟೋತ್ತರವನ್ನ ಹೇಳ್ಕೊಳ್ತಕ್ಕಂಥದ್ದು ತುಂಬಾ ವಿಶೇಷವಾದ ಫಲ ಕೊಡ್ತಕ್ಕಂಥದ್ದು. ಇಲ್ಲ ಅಂತಂದ್ರೆ ಕಮಲದ ಬೀಜಗಳು ಬರುತ್ತಲ್ಲ, ಇದದ್ದೇ ಬೀಜಗಳು ಸಿಗುತ್ತೆ. ಆ ಬೀಜಗಳನ್ನ ನೂರೆಂಟು ಇಟ್ಕೊಂಡು ಮಹಾಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೊಳ್ಳೋದು. ಒಂದೊಂದು ನಾಮವನ್ನ ಹೇಳ್ಕೊಳ್ಳುವಾಗಲೂ ಅಮ್ಮನವರಿಗೆ ಈ ಬೀಜವನ್ನ ಅರ್ಪಣೆ ಮಾಡೋದು. ಅದಕ್ಕಿಂತ ಮುಖ್ಯವಾಗಿ ಜಪಮಾಲೆ ಇಟ್ಕೊಂಡು ಮಹಾಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೊಂಡಿದ್ದೆ ಆದ್ರೆ ಮಹಾಲಕ್ಷ್ಮಿ ಶೀಘ್ರವಾಗಿ ಒಲಿದು ಬರ್ತಕ್ಕಂಥದ್ದು. ಇದನ್ನೆಲ್ಲವನ್ನ ಒಂದು ಶುಭ ಸಂದರ್ಭಗಳಲ್ಲಿ, ಪರ್ವಕಾಲಗಳಲ್ಲಿ ಇದನ್ನ ಶುರು ಮಾಡಿದ್ರೆ ಇಡೀ ವರ್ಷದಲ್ಲಿ ನಮ್ಗೆ ಒಂದು ಆರು ತಿಂಗಳಲ್ಲಿ ಅದ್ಭುತ ಬದಲಾವಣೆಗಳು ಕಾಣಿಸ್ಕೊಳ್ಳುತ್ತೆ. ಗುಡ್ ನ್ಯೂಸ್ ಅಂತೂ ಬಂದೇ ಬರುತ್ತೆ. ಎಷ್ಟೆಲ್ಲ ಮಾಡ್ತೀವೋ ಅಷ್ಟು ಒಳ್ಳೇದಂತೂ ಆಗುತ್ತೆ ಅನ್ನೋ ಒಂದು ಅದ್ಭುತ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀವಿ. ಇವುಗಳಲ್ಲಿ ಯಾವುದೆಲ್ಲ ನಿಮ್ಗೆ ಅನ್ಸುತ್ತೋ ಇದನ್ನೆಲ್ಲವನ್ನ ಮಾಡಿ. ಇದರ ಜೊತೆಗೆ ಪ್ರತಿ ಸಲ ಹೇಳೋದು ನಾವೇನು ಅಂತಂದ್ರೆ, ಶುದ್ಧವಾದ ಮನಸ್ಸಿರಲಿ, ಎಲ್ಲರ ಬಗ್ಗೆ ಗೌರವ, ಪ್ರೀತಿ, ಕಾಳಜಿ ಇರ್ಲಿ, ಯಾರನ್ನು ಕಡಿಮೆ ಅಂದಾಜು ಹಾಕಬೇಡಿ. ದುಡ್ಡಿನ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೇಡಿ, ದುಡ್ಡಿಗೆ ಅವಮಾನ ಮಾಡ್ಬೇಡಿ, ದುಡ್ಡಿಲ್ಲ ಅನ್ನೋ ಒಂದು ಕೆಟ್ಟ ಪದವನ್ನ ಬಳಸಬೇಡಿ. ಸಮಾಜದಲ್ಲಾಗ್ಲಿ ದೇಶದಲ್ಲಾಗ್ಲಿ ಬೇರೆಯವ್ರನ್ನ ನೋಡುವಾಗ ಅವರ ಬಗ್ಗೆ ಅನುಮಾನ ಪಡೋದಾಗ್ಲಿ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗ್ಲಿ ಯಾವ ಕಾರಣಕ್ಕೂ ಮಾಡ್ಬಾರ್ದು. ದುಡ್ಡು ಬೇಕು ಅನ್ನೋದಾದ್ರೆ ಸಕಾರಾತ್ಮಕವಾಗಿ ಮಾತಾಡಿ, ನಗನಾಗ್ತಾ ಇರಿ, ಒಳ್ಳೆದನ್ನೇ ವಿಚಾರ ಮಾಡಿ, ಒಳ್ಳೆ ಯೋಚನೆನೇ ಮಾಡಿ, ಒಳ್ಳೆದನ್ನೇ ಮಾತಾಡ್ತಾ ಇರಿ, ಒಳ್ಳೆದನ್ನೇ ಕೇಳ್ತಾ ಇರಿ, ಒಳ್ಳೆದನ್ನೇ ಮಾಡಿ, ಅಷ್ಟು ವಾಪಸ್ ಬಂದೇ ಬರುತ್ತೆ. ನೋಡಿ, ಪೈರೇಟ್ ಅಂತಂದ್ರೆ ಈ ರತನ ಇರುತ್ತೆ. ಈ ಪೈರೇಟ್ ಅನ್ನೋದು ಹಣವನ್ನ ಆಕರ್ಷಣೆ ಮಾಡ್ತಕ್ಕಂಥದ್ದು. ಸಾಕಷ್ಟು ಹಣವನ್ನ ಆಕರ್ಷಣೆ ಮಾಡುತ್ತೆ. ಪ್ರತಿಯೊಬ್ಬರ ಹತ್ರನೂ ಈ ತರದೆಲ್ಲ ಇರಬೇಕು. ಭೂಮಿನಲ್ಲಿ ಸಾಕಷ್ಟು ಖನಿಜ ಸಂಪತ್ತು ಇದೆ, ಹಾಗೆ ಬ್ರಹ್ಮಾಂಡದಲ್ಲಿ ಅಗಾಧವಾದ ಶಕ್ತಿ ಇದೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅದ್ಭುತವಾದ ಒಂದು ರೆಮಿಡಿನೇ ಆಗಿದೆ. ಪರಿಹಾರಗಳಿದೆ ಇರುತ್ತೆ, ನಾವು ಹುಡುಕ್ತಾ ಇಲ್ಲ ಅಷ್ಟೇ. ನಮ್ಮ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ, ಸನಾತನ ಧರ್ಮದಲ್ಲಿ ಸಾಕಷ್ಟು ವಿಚಾರಗಳಿದೆ. ಭೂಮಿಯಲ್ಲಿ ಖನಿಜ ಸಂಪತ್ತು ಹೇಗಿದೆಯೋ, ಬ್ರಹ್ಮಾಂಡದಲ್ಲಿ ಅದ್ಭುತವಾದ ಒಂದು ಶಕ್ತಿ ಚೈತನ್ಯ ಹೇಗಿದೆಯೋ, ಹಾಗೆ ಶಾಸ್ತ್ರ ಪುರಾಣಗಳಲ್ಲೂ ಸಹ ಎಲ್ಲದಕ್ಕೂ ಉತ್ತರ ಇದೆ. ಪ್ರತಿಯೊಬ್ಬರು ಮಾಡಬಹುದು, ಪ್ರತಿಯೊಬ್ಬರಿಗೂ ಈ ಜ್ಞಾನ ಸಿಗಬೇಕು, ಪ್ರತಿಯೊಬ್ಬರು ಸಹ ಸರಳವಾಗಿ ಮಾಡ್ಕೊಳ್ಬೇಕು.